ಮನಸ್ತಾಪಗಳಿಂದ ಪ್ರೇಮಿಗಳು ದೂರ ಆಗಿದ್ದರೆ ಅಥವಾ ಯಾವುದೋ ಒಂದು ವಿಚಾರದಿಂದ ನಿಮ್ಮ ಪ್ರೀತಿಯಲ್ಲಿ ಮುರಿದು ಬೀಳುವ ಸಾಧ್ಯತೆ, ಅಂದರೆ ಬ್ರೇಕಪ್ ಆಗುತ್ತಿದ್ದರೆ, ಈ ಪುಟ್ಟ ಸರಳ ತಂತ್ರ ನಿಮಗಾಗಿ. ಒಂದು ಮಾಡುವ ಪ್ರೇಮಿಗಳಿಗಾಗಿ ಈ ತಂತ್ರ ಇರುವುದು. ಯಾವುದೇ ಕಾರಣಕ್ಕೂ ಈ ತಂತ್ರವನ್ನು ದುರುಪಯೋಗ ಪಡಿಸಿಕೊಳ್ಳಬೇಡಿ. ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದವರು ಈ ಸರಳ ವಿಧಾನವನ್ನು ಪಾಲಿಸುವುದರಿಂದ ನಿಮ್ಮ ಪ್ರೀತಿಯನ್ನು ಮರಳಿ ಪಡೆಯಬಹುದು. ಅದೇನು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಿಮ್ಮ ಜೀವನದ ಇಂತಹ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ಅರ್ಚಕರು ಶ್ರೀನಿವಾಸರಾವ್ ಗುರುಗಳಿಗೆ ಒಂದು ಕರೆ ಮಾಡಿ ನಿಮ್ಮ ಪರಿಹಾರ ಸಮಸ್ಯೆಗೆ ಇವತ್ತೇ ಕೇಳಿ ಪಡೆದುಕೊಳ್ಳಿ. ಎಷ್ಟೋ ವರ್ಷಗಳ ಕಾಲ ಪ್ರೀತಿ ಮಾಡಿ, ಜೊತೆಗೆ ಸುತ್ತಾಡಿ ಓಡಾಡಿ ಬಂದು ಕನಸುಗಳ ಲೋಕವನ್ನೇ ಚಿತ್ರಿಸಿಕೊಂಡು ಮುಂದಿನ ಜೀವನ ಹೀಗೇ ಇರಬೇಕು ಹಾಗೇ ಇರಬೇಕು ಅಂತ ಸಾವಿರಾರು ನುಡಿಮುತ್ತುಗಳನ್ನಾಡುತ್ತಾ ಈಗ ಪ್ರೀತಿಯೇ ಬೇಡ ಅಂತ ಕಾರಣನೇ ಇಲ್ಲದೆ ಬಿಟ್ಟು ಹೋಗುವಂತಹ ಎಷ್ಟೋ ಪ್ರೇಮಿಗಳು ಇಂದಿಗೂ ನೊಂದು ನಮಗೆ ಕರೆ ಮಾಡುತ್ತಾನೆ ಇರುತ್ತಾರೆ. ಹಿಂಗಾಗಿದೆ ಗುರುಗಳೇ, ಏನು ಮಾಡೋದು, ಇಷ್ಟೊಂದು ದಿನ ಪ್ರೀತಿ ಮಾಡಿದ್ದೀವಿ, ಈಗ ನನ್ನ ಕಂಡ್ರೆ ಆಗ್ತಾಯಿಲ್ಲ, ಮೊಬೈಲಲ್ಲೆಲ್ಲ ಬ್ಲಾಕ್ ಮಾಡಿದ್ದಾರೆ, ನನ್ನ ಜೊತೆ ಮಾತಾಡ್ತಾ ಇಲ್ಲ, ಏನಾದರೂ ಪರಿಹಾರ ತಿಳಿಸ್ಕೊಡಿ ಅಂತ ತುಂಬ ಜನ ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು ಕೇಳಿದರು. ಅವರಿಗೆ ಈ ಸರಳ ಪರಿಹಾರ ಮಾಡಿಕೊಟ್ಟಿರೋದ್ರಿಂದ ಈಗ ತುಂಬ ಚೆನ್ನಾಗಿ ನಗ್ನಗ್ತಾ ಇದ್ದಾರೆ. ಅಂತಹ ಸರಳ ತಂತ್ರವೇ ಈ ಪ್ರೀತಿಯಲ್ಲಿ ನಂಬಿ ಮೋಸ ಹೋದವರು ಮಾಡುವ ವಿಧಾನಗಳು. ಬೆಳಿಗ್ಗೆ ಹೊತ್ತು ಪೂಜೆ ಮಾಡುವಾಗ ಅವರ ಹೆಸರನ್ನು ಒಂದು ಭುಜಪತ್ರೆ ಅಂತ ಪನ್ಸಾರಿ ಅಂಗಡಿಗಳಲ್ಲಿ ಕೇಳಿದ್ರೆ ಸಿಗುತ್ತೆ. ಆ ಭುಜಪತ್ರೆಯ ಮೇಲೆ ಅವರ ಹೆಸರು ಬರೆದು ನಿಮ್ಮ ಹೆಸರನ್ನು ಅದರ ಕೆಳಗೆ ಬರೆದು ಅರಿಶಿಣವನ್ನು ನೀರಿನಲ್ಲಿ ಕಲಸಿ ಆ ಭುಜಪತ್ರೆಗೆ ಚೆನ್ನಾಗಿ ಹಚ್ಚಿ ಮಧ್ಯಭಾಗದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಓಂಕಾರವನ್ನು ಮಧ್ಯಭಾಗದಲ್ಲಿ ಬರೆದು ಅದರ ಹಿಂಭಾಗದಲ್ಲಿ ಒಂದು ಪೆನ್ನಲ್ಲಿ ನೀವು ಇದನ್ನು ಬರಿಬೇಕು. ಎಷ್ಟು ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ದೀರಾ, ಈಗ ನಿಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ, ಅವರು ಮರಳಿ ನಿಮ್ಮ ಜೊತೆಗೆ ಬಂದು ಸೇರುವ ಹಾಗೆ ಮಾಡಲು ಅನುಗ್ರಹ ಆಗಬೇಕು, ಯಾವುದೇ ಕಾರಣಕ್ಕೂ ಅವರು ನಮ್ಮನ್ನು ಬಿಟ್ಟು ಹೋಗಬಾರ್ದು, ಮದುವೆ ಅಂತಾದರೆ ಅವರನ್ನೇ ಆಗಬೇಕು ಅಂತ ಬರೆದು ಅವರ ಒಂದು ರಾಶಿ ಯಾವುದಿದೆ ಅದನ್ನು ಬರ್ಕೊಳ್ಬೇಕು. ಇದನ್ನು ನೀಟಾಗಿ ಮಡಚಿ ಹಳದಿ ದಾರದಲ್ಲಿ ಗಂಟು ಹಾಕಿ ಬಿಗಿಯಾಗಿ ಕಟ್ಟಿ ಅದನ್ನು ತೆಗೆದುಕೊಂಡು ಹೋಗಿ ಅವರ ಮನೆ ಹತ್ತಿರ ಇರುವ ಅರಳಿ ವೃಕ್ಷದ ಬುಡಕ್ಕೆ ಇದನ್ನು ಇಟ್ಟು ಬಂದುಬಿಡಿ. ಎಷ್ಟೇ ಕಷ್ಟವಾದರೂ ಒಂದು ತಿಂಗಳೊಳಗೆ ಅವರು ಬಂದು ನಿಮ್ಮನ್ನು ಸೇರುತ್ತಾರೆ. ಒಂದು ಬಾರಿ ಬಂದರೆ ನೀವು ಬಿಟ್ಟರೂ ಅವರು ನಿಮ್ಮನ್ನು ಬಿಡುವುದಿಲ್ಲ. ಅಷ್ಟರ ಮಟ್ಟಿಗೆ ನಿಮ್ಮನ್ನು ಹಚ್ಚಿಕೊಂಡು ಪ್ರೀತಿ ಮಾಡುತ್ತಾರೆ, ವೈವಾಹಿಕ ಜೀವನಕ್ಕೂ ಕಾಲಿಡುತ್ತಾರೆ. ಒಂದು ವೇಳೆ ಇದನ್ನು ಮಾಡೋದು ಗೊತ್ತಾಗ್ತಾ ಇಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ.
ಕೊಲ್ಲೂರು ಮೂಕಾಂಬಿಕಾ ದೇವಿ ಪ್ರಧಾನ ಅರ್ಚಕರು ಶ್ರೀನಿವಾಸರಾವ್. ಯಾವುದೇ ಸಮಸ್ಯೆಗಳಿದ್ದರೂ 2 ದಿನದಲ್ಲಿ ಶಾಶ್ವತ ಪರಿಹಾರ. ನಂಬಿ ಕರೆ ಮಾಡಿ 9731166612.